Dear iSmart family members, ಇವಾಗ ನಾನು ಡಿ ಟಿ ಎಚ್ ರೀಚಾರ್ಜ್ ನಮ್ಮ ಐ ಸ್ಮಾರ್ಟ್ ಪೇ ಆ್ಯಪ್ ಮುಖಾಂತರ ಡಿ ಟಿ ಎಚ್ ರೀಚಾರ್ಜ್ ಯಾವ ಯಾವ ರೀತಿ ನಾವು ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ ತಿಳಿಸ್ಕೊಡ್ತೀನಿ. ಓಕೆ, ನಾನು ಐ ಸ್ಮಾರ್ಟ್ ಪೇ ಆ್ಯಪ್ open ಮಾಡಿದ್ದೀನಿ. ಮೊದಲಿಂದ ಬರ್ತೀನಿ. ಇಲ್ಲಿ ಡಿ ಟಿ ಎಚ್ ಕ್ಲಿಕ್ ಮಾಡಿದ್ದೀನಿ. ನಿಮ್ಮ ಯಾವ ಡಿ ಟಿ ಎಚ್ ಸರ್ವಿಸ್ ಇದು ವೆಂಡರ್ ಅದನ್ನು ಕ್ಲಿಕ್ ಮಾಡಿ. ಇವಾಗ ನಾನು ವಿಡಿಯೋಕಾನ್ ಕ್ಲಿಕ್ ಮಾಡ್ತಾಯಿದ್ದೀನಿ. ವಿಡಿಯೋಕಾನ್ ನಿಮ್ಮ number I D I D number ಹಾಕಬೇಕು. ಸ್ಟೇಟ್ ಸೆಲೆಕ್ಟ್ ಮಾಡಬೇಕು, ನಿಮ್ಮ ಸ್ಟೇಟು. ಎಷ್ಟು ಅಮೌಂಟ್ ರೀಚಾರ್ಜ್ ಮಾಡ್ತೀರಾ ಅಂತಿಲ್ಲ ಹಾಕಬೇಕು. ಹಾಕಿದ್ಮೇಲೆ ಕಂಟಿನ್ಯೂ ಕೊಡಿ. ನೀವು ಅಮೌಂಟಲ್ಲಿ ಮಾಡ್ತಿ ವಾಲೆಟ್ ಅಮೌಂಟಲ್ಲಿ ಮಾಡ್ತೀರಾ ಇಲ್ಲ I P G ಕಾಯಿನಲ್ಲಿ ಮಾಡ್ತೀರಾ ಅಂತ ಕೇಳುತ್ತೆ. ಎರಡು ಆಪ್ಷನ್ಸ್ ಬರುತ್ತೆ. ನಾನು ವಾಲೆಟ್ ಅಮೌಂಟ್ ತೊಗೊಂಡಿದ್ದೀನಿ. ಇವಾಗ ಪ್ರೊಸಿ ಪ್ರೊಸೀಡ್ ನಾವು ಕೇಳುತ್ತೆ. ಪ್ರೊಸೀಡ್ ನಾವು ಕೊಟ್ಟಿದ್ದೀನಿ. ಇಲ್ಲಿ ಎಮ್ ಪಿನ್ ಫಸ್ಟೇ ನೀವು ಸೆಟ್ ಮಾಡಿರಬೇಕು. ಎಮ್ ಪಿನ್ ನಾನು ಆಲ್ರೆಡಿ ಸೆಟ್ ಮಾಡಿದ್ದೀನಿ. ಎಮ್ ಪಿನ್ ಹಾಕ್ಬಿಟ್ಟು ಫೋರ್ ಡಿಜಿಟ್ ಎಮ್ ಪಿನ್ ಬರುತ್ತೆ, ಸಬ್ಮಿಟ್ ಕೊಡಿ. ಫೋರು ಕೂಡ ಮೊಬೈಲ್ ರೀಚಾರ್ಜ್ ಮಾಡೋದು ಕೂಡ ನಾವು ಇದೇ ರೀತಿ ಮಾಡೋದು. ಇದು ಸಕ್ಸಸ್ ಆಗಿದೆ. ತರ್ಟಿ ರುಪೀಸ್ ಕ್ಯಾಶ್ ಬ್ಯಾಕ್ ಬಂದಿದೆ. ಓಕೆ, ಇದೇ ರೀತಿ ಫಂಡ್ ಆ್ಯಡ್ ಮಾಡೋದು ಕೂಡ ನಾನು ನೆಕ್ಸ್ಟು ಯಾವ ರೀತಿ ಫಂಡ್ ಆ್ಯಡ್ ಮಾಡ್ಕೋಬೇಕು ಅದಕ್ಕೂ ಕೂಡ ತಿಳಿಸ್ಕೊಡ್ತೀನಿ.